ನಿಮ್ಮ ಹೃದಯದ ಆರೋಗ್ಯ ಕಾಪಾಡಿಕೊಳ್ಬೇಕಾ? ಹಾಗಿದ್ರೆ ನೀವು ಆರೋಗ್ಯ ಅಡುಗೆ ಎಣ್ಣೆಯನ್ನು ಬಳಸಿ.
ಜೇವರ್ಗಿ ಪಟ್ಟಣದ ದತ್ತ ನಗರ ವಸತಿ ನಿಲಯದ ದುಸ್ಥಿತಿ, ವಿದ್ಯಾರ್ಥಿಗಳ ಕಷ್ಟ, ಅಧಿಕಾರಿಗಳ ನಿರ್ಲಕ್ಷ್ಯ. ಜೇವರ್ಗಿ ಪಟ್ಟಣದ ದತ್ತನಗರದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆ ವಸತಿ ನಿಲಯ ಹಾಗೂ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯಕ್ಕೆ ಹೋಗುವ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಪ್ರತಿದಿನ ವಿದ್ಯಾರ್ಥಿಗಳು, ವಾರ್ಡನ್ಗಳು ಹಾಗೂ ಅಡಿಗೆ ಸಿಬ್ಬಂದಿಗಳು ಹರಸಾಹಸ ಪಟ್ಟು ವಸತಿ ನಿಲಯ ತಲುಪುವಂತಹ ಪರಿಸ್ಥಿತಿ ಎದುರಿಸುತ್ತಿದ್ದಾರೆ.
ರೀ ನಾವು ಸರ್, ಇಲ್ಲಿ ಭಾಳ ತೊಂದರೆ ಅದ ರೀ. ಯಾಕಂದ್ರೆ ನೀರಿನ ಸಮಸ್ಯೆ ಅಲ್ಲಿ ಒಟ್ಟು ಹಾವು ಚೇಳ ಆಯ್ತು. ಹೋಗ್ಲಕ್ಕ ಬರ್ಲಕ್ಕ ರಾತ್ರಿ ಎಂಟು ಗಂಟೆಗೆ ಊಟಕ್ಕೆ ಹೋಗ್ತೀವಲ್ಲ ರೀ, ಒಟ್ಟಲ್ಲಿ ಮೊಬೈಲ್ ಬ್ಯಾಟ್ರಿ ಇದ್ದರೆ ಹೋಗ್ಬೇಕು ರೀ. ಇವ್ರು ಅಂತಾರೆ ಮೊಬೈಲ್ ಬ್ಯಾಟ್ರಿ ಇರ್ಲಾರ್ದ ರೀ ಕತ್ಲಾಗ ಹೋಗಿ ಹೋಗಿ ಮೊನ್ನೆ ಬಿದ್ದಾರೆ ಇವರು. ಅದಕ್ಕೆ ಒಟ್ಟು ಹೋಗ್ಲಕ್ಕ ಬರ್ಲಕ್ಕ ತಕ್ಲೀಫ್. ಕಾಯಿಪಲ್ಯ ತರ ಅಲ್ಲಿಂದ ಕಾಯಿಪಲ್ಯ ತರಬೇಕಾದ್ರೂ ಅಲ್ಲಿಂದ ರೋಡ್ಲಿಂದ ಹೊತ್ಕೊಂಬರ್ಬೇಕು ರೀ. ಒಂದು ಗ್ಯಾಸ್ ಅಲ್ಲಿ, ಒಂದು ತರಕಾರಿ ಅಲ್ಲಿ, ಒಂದು ಏನೇ ಒಂದು ಇದ್ರೂ ಅಲ್ಲಿಂದ ರೋಡ್ ತನಕ ಹೊತ್ಕೊಂಬರ್ಬೇಕಾದ್ರೆ ಭಾಳ ಕಷ್ಟ ಆಗ್ಲತ್ತದ ಸರ್. ಪ್ರತಿಯೊಬ್ಬರು ಬರ್ತಾರೆ ಹೋಗ್ತಾರೆ, ಬಟ್ ಈ ರೋಡಿನ ಬಗ್ಗೆ ಯಾರು ಕೇರ್ ತೊಗೊಲಾಗ್ಯಾರ. ಸುಮ್ ಬಂದರು ಹೋದರು, ಅವ್ರ ಅವ್ರ ಪಾಡಿಗೆ ಅವ್ರ ಬಿಲ್ ಹತ್ಕೊಂಡು ಹಾರೋದು ಒಂದೇ ಮಾಡ್ಲತ್ತಾರೆ. ಅಂದ್ರೆ ಮುಂದಿಂದು ಮಕ್ಳ ಭವಿಷ್ಯ ಏನು ರೀ ಸರ್? ಇಲ್ಲಿ ಇಷ್ಟಾರು ಸಾವಿರಾರು ಮಕ್ಕಳು ಬಾಜು ಬಿ ಸಿ ಎಮ್ ಅದ. ಈ ನಮ್ಮ ಹಾಸ್ಟೆಲ್ ಮಕ್ಕಳು ಎರಡು ಏನಿಲ್ಲ ಅಂದ್ರೆ ನಾಲ್ಕುನೂರು ಮಕ್ಳು ಅವ ರೀ, ಆ ಕಡೆ ಈ ಕಡೆ ಎರಡು ಕಲ್ತು. ಒಟ್ಟಿನ ಹೋಗ್ಲಕ್ಕ ಬರ್ಲಕ್ಕ ಭಾಳ ತಕ್ಲೀಫ್ ಅದ. ಇದಕ್ಕೆ ಯಾರು ಕ್ರಮ ತೊಗೊಲಾಗ್ಯಾರ ರೀ. ಮತ್ತು ಇದು ಏನು ಅಧಿಕಾರಿಗಳು ಎಮ್ ಎಮ್ ಎಲ್ ಎ ಸಾಬ್ರನ್ನ ಅಂದಾರಂತ್ರಿ, ಇದು ರೋಡ್ ಮಾಡ್ತೀವಿ ಮಾಡ್ತೀವಿ ಅಂದ್ರಂತ. ಆ ಸಾಬ್ರನ್ನ ಏನೂ ಬಂದಿಲ್ಲ, ಅಷ್ಟೇ ಹೇಳ್ಯಾರ. ಬಟ್ ಇದು ಮಾಡೋ ಹೋಗೋದು ಒಂದೇ ನಡ್ದದ ರೀ. ಬಟ್ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ರಿ ಅಂತ ಹೇಳಿದ್ರಿ ರೋಡ್ ಬಗ್ಗೆ.
ಸರಿ.
ನಾವು ಹಿಂದುಳಿದ ವರ್ಗದಿಂದ ಕೆಲಸ ಮಾಡಕತ್ತೀವಿ ರೀ. ನಾವು ಮಾಡಾಕತ್ತು ಹನ್ನೆರಡು ವರ್ಷ ಆಯ್ತು ರೀ ಸರ. ಫಸ್ಟು ಶಾಂತನಗರದಾಗ ಪ್ರೈವೇಟ್ ಹಾಸ್ಟೆಲ್ನಾಗ, ಅಂದ್ರೆ ಪ್ರೈವೇಟ್ ಬಿಲ್ಡಿಂಗ್ ಇತ್ತು ರೀ, ಅಲ್ಲಿ ಮಾಡೀವಿ ರೀ. ಇಲ್ಲಿ ಬಂದು ನಾವು ಏಳು ವರ್ಷ ಆಯ್ತು ರೀ ಸರ. ಏಳು ವರ್ಷದಿಂದ ರೀ ಇದೇ ಸಮಸ್ಯೆ ಆದ್ರಿ. ಒಟ್ಟು ಒಂದು ಸ್ವಲ್ಪ ಜಿಟಿ ಜಿಟಿ ಮಳೆ ಬಂದ್ರೂ ರೀ ನೀರು ಹರಿಯಕ್ಕೆ ಸ್ಟಾರ್ಟ್ ಆತಾವ್ರಿ. ಒಂದು ಸ್ವಲ್ಪ ಕಾಲು ಇಡಕ್ಕೂ ಜಾಗ ಅಲ್ರಿ. ಎಷ್ಟಿಟ್ಟೋ ಮಕ್ಕಳು ಬಿದ್ದಾವ್ರಿ, ನಾವು ಬಿದ್ದೀವ್ರಿ. ಏನು ಪ್ರತಿಯೊಂದು ರಾಷನ್ ತರಬೇಕಾದ್ರೆ ನಾವು ಆ ರೋಡ್ ನಿಂತ ಇಲ್ಲಿಗೆ ಹೊತ್ಕೊಂಬರ್ಬೇಕ್ರಿ. ಮತ್ತು ಏನು ಸಿಲಿಂಡ್ರ್ ಐತ್ರಿ, ಏನು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ರು ಅಲ್ಲಿಂದ ತೊಗೊಂಬರ್ಬೇಕ್ರಿ. ನಮ್ಗೆ ಬರಾಕ್ ಇಲ್ಲಿ ಜಾಗ ಸವಲತ್ತೇನೇ ಇಲ್ರಿ. ಎಷ್ಟೋ ಸಲ ನಾವು ತಹಸೀಲ್ ಆಫೀಸ್ಗೂ ಲೆಟ್ರ್ ಕೊಟ್ಟಿವ್ರಿ, ಮಕ್ಕಳು ನಾವು ಹೋಗಿ ಕೊಟ್ಟಿವ್ರಿ ಸರ, ಅಂದ್ರೂ ನಾವು ರೆಸ್ಪಾನ್ಸ್ ಮಾಡಿಲ್ರಿ. ಈಗ ಹಂಗಾಗಿ ಎಷ್ಟು ದಿನ ಅಂತ ಹಿಂಗೆ ನಾವು ಮಕ್ಕಳ ಮ್ಯಾಗ ನಾವು ಹಾಕ್ಬೇಕ್ರಿ, ನಮ್ಮ ಮ್ಯಾಗ ಅವ್ರು ಹಾಕ್ಬೇಕು. ಹಂಗಾಗಿ ಭಾಳ ತೊಂದರೆ ಆಕತ್ತದ್ರಿ ಸರ್. ಏನಾರ ಒಂದು ಸ್ವಲ್ಪ ಇದು ಮಾಡ್ಬೇಕ್ರಿ ನಮ್ಗೆ.
ಮೇಡಮ್ ಅವ್ರೆ, ಈಗ ಈ ಸದ್ಯ ಇರ್ತಕ್ಕಂಥ ಎರಡೂ ನಿಲಯಗಳಿಗೆ ಇದೇ ಮುಖ್ಯ ರಸ್ತೆ ಆಗಿರುವುದರಿಂದ ಸದ್ಯ ಸ್ಥಿತಿಯಲ್ಲಿ ವಿದ್ಯಾರ್ಥಿಗಳು ಯಾವ ಒಂದು ರಸ್ತೆ ಮುಖಾಂತರ ಬರ್ತಾ ಇದ್ದಾರೆ?
ಇದೇ ರೀ ಸರ್, ಇದೊಂದೇ ರೋಡ್ ಇರೋದ್ರಿ.
ಸರ. ಇಲ್ಲಿ ನಡು ಹೋಗ್ತಾರ್ರಿ, ಅಲ್ಲಿ ಬಿ ನೀರ್ ನಿಂತಾವ್ರಿ, ಅಲ್ಲಿ ಹೋಗ್ತಾರ್ರಿ. ನಾವು ಸರ್ ರಾತ್ರಿ ಲೇಟ್ ಆತದ್ರಿ ನಮ್ಗ ಹೋಗಕ್ರಿ. ಹೋಗೋ ಟೈಮಿಗೆ ಎರಡ್ ಮೂರ್ ಸರ್ತಿ ಹಾವ್ರಿ, ಈ ಹಗಲತ್ತೆ ಕಾಣ್ತಾವ್ರಿ ಇಲ್ಲಿ. ಎರಡ್ ಮೂರ್ ಸರ್ತಿ ಕಾಲ್ ಕಾಲಾಗೆ ಬಂದ್ ಹೋಗ್ಯಾವ್ರಿ ನಮ್ಗ ಹಾವ್ರಿ. ಈಗ ನಮ್ಗೆ ಏನಾರ ಹೆಚ್ಚು ಕಮ್ಮಿ ಆಯ್ತು ಯಾರು ರೆಸ್ಪಾನ್ಸ್ ತಗೊಳಲ್ರಿ. ನಮ್ಗೆ ಏನಾದ್ರ ನಾವೇ ಇದು ಮಾಡ್ಕೋಬೇಕ್ರಿ. ಯಾರು ಗೌರ್ಮೆಂಟ್ದವ್ರು ಯಾರು ಇದು ಮಂದ್ ಮಾಡಲ್ರಿ ನಮ್ಗೆ. ಇಲ್ಲೆಲ್ಲ ಇಷ್ಟು ಹೊಲ್ಸಾದ್ರಿ, ನೀರ್ ಹೋಗಾಕ ನಮ್ಗೆ ಎಕಡೆ ಜಾಗ ಇಲ್ರಿ. ಸುತ್ತ ಎಲ್ಲ ಸುತ್ತ ಬಿಲ್ಡಿಂಗ್ ತುಂಬಾ ನೀರೇ ಅದಾವ್ರಿ. ಒಂದು ನಾಲಿ ಇಲ್ರಿ, ಒಂದು ರೋಡ್ ಇಲ್ರಿ ಸರ. ಹಂಗಾದ್ರ ಮಕ್ಳ ಹೆಂಗಿರ್ಬೇಕ್ರಿ, ನಾವ್ ಹೆಂಗಿರ್ಬೇಕ್ರಿ ಇಲ್ಲಿ ಮಾಡಾಕ್ರಿ?
ಇದ್ರ ನಿಂತ ಎಲ್ಲ ನಮ್ಗೆ ಜಡ್ ಬರ್ಲಾಗತ್ತದ್ರಿ. ಈಗಂತ್ರ ಇಂತ ಇಷ್ಟು ಇಷ್ಟು ಗಲೀಜ್ ಆದ್ರಿ ಸರ, ನೀರ್ ಹೋಗಾಕ ಒಂದ್ ಕಡೆ ಜಾಗ ಇಲ್ರಿ. ಒಂದ್ ನಾಲಿ ರೀ, ಒಂದ್ ರೋಡ್ ಮಾಡಿ ಕೊಟ್ರು ಭಾಳ ಅನುಕೂಲ ಆತದ ನೋಡ್ರಿ ನಮ್ಗೆ.
ಧನ್ಯವಾದಗಳು.
ವಸತಿ ನಿಲಯದ ಸುತ್ತಮುತ್ತ ಕಂಠಿ ಕಮರಿ ಆವರಿಸಿದ್ದು, ಸರಿಯಾದ ವಿದ್ಯುತ್ ವ್ಯವಸ್ಥೆಯ ಕೊರತೆಯಿಂದಾಗಿ ನಿಲಯ ಸುತ್ತಮುತ್ತ ಕತ್ತಲು ಆವರಿಸಿದೆ. ಇತ್ತೀಚಿನ ಮಳೆಯಿಂದಾಗಿ ಸುತ್ತಮುತ್ತ ನೀರು ನಿಂತು ವಲಯದಲ್ಲಿ ವಾಸಿಸುವ ವಿದ್ಯಾರ್ಥಿಗಳು ಭಯಭೀತರಾಗಿ ಕಾಲ ಕಳೆಯುವಂತಾಗಿದೆ. ವಿದ್ಯಾರ್ಥಿನಿಯರು ಹಾಗೂ ನಿವಾಸಿಗಳು ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಖಂಡಿಸುತ್ತಾ ಮೂಲಭೂತ ಸೌಕರ್ಯಗಳನ್ನು ತಕ್ಷಣ ಸುಧಾರಿಸಬೇಕೆಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ವರದಿ ರವಿಕುಮಾರ್ ತಳವಾರ.
ಏನಪ್ಪ ಅಂದ್ರೆ ಇಲ್ಲಿ ರೋಡ್ ಅಲ್ರಿ, ಬರ್ತಾರೆ ಹೋಗ್ತಾರೆ. ಪ್ರತಿಯೊಬ್ಬರು ಬಂದು ಹೇಳೋ ವಿಷಯ ಅಂದ್ರೆ ರೋಡಿನ ಬಗ್ಗೆ ರೀ. ಯಾರು ತಲೆ ಹಾಕೊಲಾಗ್ರಿ. ಎಷ್ಟು ವರ್ಷ, ಎಂಟು ವರ್ಷ, ಎಂಟು ಒಂಬತ್ತು ವರ್ಷ ಆಯ್ತು ಸರ್ ಬರ್ಲಾಕತ್ರಿ. ಇಲ್ಲಿ ಯಾರು ಬರ್ತಾರೆ ಸಿಬ್ಬಂದಿಯಲ್ಲಿ, ನಾವಲ್ಲಿ ಮಕ್ಕಳು ಪ್ರತಿದಿನ ಹೇಳ್ತೀವಿ. ಯಾರು ಬಂದಾಗ್ರಿ ಯಾರು ತಲೆ ಹಾಕೊಲಾಗ್ರಿ. ಈ ರೋಡ್ ನೋಡ್ರಿ, ಪ್ರತಿದಿನನೂ ಯಾವ ಮಳೆ ಬರ್ತದ್ರಿ ರೋ ಹಳ್ಳ ಹರ್ದಂಗೆ ಹೇಳ್ತಾರೆ. ಯಾರು ಒಬ್ಬರು ಕಿವಿ ಹಾಕೊಲಾಗ್ಯಾರಿ. ಇಲ್ಲಿ ನೋಡ್ರಿ ಎಷ್ಟು ಹೊಲ್ಸದ್ರಿ ಎಲ್ಲ ರೀ. ಪ್ರತಿಯೊಬ್ರು ಯಾರು ಬಂದು ಈ ಥರ ಆಗ್ತದೆ ಇದು ಯಾರೊಬ್ರು ಕೇಳಲಾಗ್ಯಾರ. ಈ ಜವಾಬ್ದಾರಿ ಎಲ್ಲ ಯಾರು ತಗೋಬೇಕ್ರಿ ಸರ್? ಇಲ್ರಿ ಮಕ್ಳಿಗೆ ಏನಾದ್ರೆ ಯಾರು ಮಾಡ್ಬೇಕ್ರಿ ಸರ್? ಸೊಳ್ಳೆ ಬರ್ತಾರೆ, ಪ್ರತಿಯೊಬ್ರು ಹಾ ಬರ್ತಾರೆ. ಇಲ್ಲ ಅಂತೇಳಿ ಹೋಗ್ತಾರೆ ನೈಟ್. ಯಾರು ಕಡ್ದು ಯಾರು ಬರ್ತಾರೆ ಸರ್? ಎಲ್ಲ ಮಾತಾಡ್ಲಕ್ಕ ಯಾರು ಬರಲ್ರಿ. ಏನಾಗ್ಬೇಕಂದ್ರೆ ಎಲ್ಲ ಹುಡುಗಿಯರ ಮ್ಯಾನೇಜ್ ಮಾಡ್ಬೇಕ್ರಿ. ಮತ್ತು ಮೇಡಮ್ ಇರ್ತಾರೆ, ಅವ್ರು ಏನ್ ಮಾಡ್ತಾರೆ ಪಾಪ, ಏನ್ ಮಾಡ್ತಾರೆ, ಹಳ್ಳ ಹರ್ದಂಗೆ ಇರ್ತಾರೆ ಹುಡುಗಿಯರು. ನೀರಾಗ ಹೋಗ್ತೀವಿ ಸರ್ ಕಾಲೇಜ್ಗೆಲ್ಲ, ಬಟ್ಟೆ ಹಾಳಾತಾರೆ. ಮೊನ್ನೆ ನಮ್ಮ ಮೇಡಮ್ ಅವ್ರು ಬೈದಾರೆ, ಏ ನಮಗೆ ರಾಡೆ ಒದ್ದಾಡಿ ಬಂದು ಕೇಳ್ಯಾರ. ಮತ್ತೆ ಏನ್ ಹೇಳ್ಬೇಕು ಸರ್ ನಾವೆಲ್ಲ?
ಹೌದಮ್ಮ.
ಈ ರೋಡ್ ಸಹಿತ ಮಾತಾಡ್ಬೇಕಂದ್ರೆ ಯಾರು ಬರಲ್ಲ ಸರ್. ಹ್ಞೂ ಅಂತಾರೆ ಹೋಗ್ತಾರೆ ಪ್ರತಿಯೊಬ್ಬರು. ನಮ್ಗೆ ಯಾರು ಹೇಳ್ಬೇಕು? ನಾವೆಲ್ಲ ಬಂದ್ ಕಿಶನ್ ಸಮಸ್ಯೆ ಅಲ್ರಿ. ನೀವು ಬಂದ್ರಿ ಮತ್ತೆ ಹೇಳತ್ತೀರಿ ಸಲ್ರಿ. ಈಗ ನಾಳೆ ಬರ್ತಾರೆ ಯಾರು ಸರ್? ಹ್ಞೂ ಹ್ಞೂ ಅಮ್ಮ, ಹ್ಞೂ ಅಮ್ಮ ಮಾಡ್ತೀವಿ, ಮುಗಿಸ್ ಹೋಗ್ತಾರೆ ಆ ಕಡೆ ರೀ. ಅವ್ರು ಬರ್ತಾರೆ ಹೋಗ್ತಾರೆ, ಇಷ್ಟೇ ಮಾಡ್ತಾರೆ. ಯಾರು ಇದು ಮಾಡಲ್ಲ ಸರ್, ನೀವೇ ಮಾಡ್ಬೇಕಿಲ್ರಿ. ಮತ್ತೆ ಹಿಂದೆಲ್ಲ ಹೊರ ಹೊಲ್ಸದೆಲ್ಲ ಪ್ರತಿಂದ್ರಲ್ಲ ಅದೆಲ್ಲ ಹೊಲ್ಸ ನೀರ್ ಹೋತಾವ್ರಿ, ಮತ್ತೆ ಸೊಳ್ಳೆ ಆತಾವ್ರಿ. ನಮ್ಮೆಲ್ಲ ದಾಮಿ ಕಡ್ದ್ರಿ, ಏನ್ ಯಾರು ಮಾಡ್ತಾರೆ? ಸಾಂಕ್ರಾಮಿಕ ರೋಗಗಳು ಬಂದ್ರಿ. ಅದಕ್ಕೆ ಎಲ್ಲ ಮಾತಾಡಿ ನೀವೆಲ್ಲ ಮಾಡ್ಬಿಡಿ ಸರ್ ಎಲ್ಲ ಇಲ್ರಿ.
ಸರಿ.
ರೀ ಬಂದ್ ಕಿಶಂದ್ರ ಮಾತಾಡಿ ಹ್ಞೂ ಅಂತಾರೆ ಹೋಗ್ತಾರೆ ಅಷ್ಟೇ ರೀ. ಯಾರು ತಮ್ಮ ಮೈಗೆ ಹಚ್ಕೊಂಡು ಯಾರು ಕೆಲಸ ಮಾಡಲ್ರಿ ಸರ್. ಹ್ಞೂ ಅಂತಾರೆ ಅಷ್ಟೇ ರೀ.
ಇದೇ ತರಾನೇ ಎಲ್ಲಾ ಟಿವಿ ನೈನ್ದಾನು ಹೋಗ್ಯದ್ರಿ ಸರ, ಅಂದ್ರೂನು ಯಾರು ಬಂದ್
ಹಾ ಭಾಳ ಸತಿ ರೀ.
ಎಷ್ಟು ವರ್ಷಗಳಿಂದ ಇಂಥ ಒಂದು ಪ್ರಾಬ್ಲಮ್ ಇದೆ
ಮತ್ತೆ ರೆಸ್ಪಾನ್ಸ್ ಮಾಡಿಲ್ಲ.
ಎಂಟ್ ಒಂಬತ್ತು ವರ್ಷ ಐತ್ರಿ ಸರ್
ನಿಮ್ಗೆ?
ಎಂಟೊಂಬತ್ತು ವರ್ಷ.
ಹ್ಮ್
ಈ ರೋಡ್ ಮಾಡ್ಯಾರಿ. ನಾವ್ ಜಗಳ ಮಾಡಿದ್ವಿ ಎಲ್ಲ ಮಾಡ್ಸಿರಿ ಸರ್. ಅಲ್ಲಿಂದ ಯಾರು ಮಾಡಲ್ಲಾಗ್ಯಾರ.
ಹ್ಮ್ ಹ್ಮ್
ಅಲ್ಲಿಂದ ರೋಡಿಂದ ಹ್ಞೂ ಅಂತಾರೆ, ಗಪ್ಪ ಹತ್ರ ಹೋಗ್ತಾರೆ ಅಷ್ಟೇ ರೀ. ಯಾರು ಒಬ್ಬರು ಮೈಗೆ ಹಚ್ಕೊಂಡ್ ಮಾಡಲಾಗ್ಯಾರ.
ಒಂದ್ ಒಂದ್ ಗಾಡಿನೂ ಬರಲ್ರಿ ಸರ, ಎಲ್ಲಾ ರಾಷನ್ ರೋಡ್ ನಿಂತೆ ಹೊರ್ಬೇಕ್ರಿ.
ಹ್ಮ್ ಹ್ಮ್.
ಹಾ ರೀ, ರೋಡಿಂದ.
ಒಂದ್ ಸೆಲೆ.
ಜ ಕಲಬುರ್ಗಿ ತಾಲೂಕಿನ ಜೇವರ್ಗಿ, ಕಲಬುರ್ಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ದತ್ತನಗರ ಹಾಸ್ಟೆಲಲ್ಲಿ, ಎಸ್ ಸಿ ಎಸ್ ಟಿ ಹಾಸ್ಟೆಲಲ್ಲಿ ವಾಸ ವಸತಿ ಮಾಡ್ತೀನಿ ರೀ. ನಮ್ಗೆ ಡೈಲಿ ಕಾಲೇಜ್ಗೆ ಹೋಗೋಕ್ಕಾಯ್ತು, ಬರೋಕ್ಕಾಯ್ತು, ಮಳೆಗಾಲ ನಿಂತ ರಸ್ತೆ ಎಲ್ಲ ಫುಲ್ ಇದಾಗೈತೆ ರೀ, ಕೆಸರಾಗೈತಿ. ಹೋಗಕ್ಕೆ ಬರಕ್ಕೆ ಭಾಳ ತೊಂದರೆ ಆಗೈತೆ. ಅಲ್ಲಿ ಲೇಔಟ್ ಐತ್ರಿ, ಅಲ್ಲಿ ಭೀ ನಮ್ಗೆ ಅಸಭ್ಯ ವರ್ತನೆ ಸ ಅಲ್ಲೆಲ್ಲ ಇದ್ದವರೆಲ್ಲ ಸರಿಯಾಗಿ ಮಾತಾ ಚೆನ್ನಾಗಿ ಮಾತಾಡಲ್ಲ ರೀ. ಹೋಗಕ್ಕೆ ಭಾಳ ತೊಂದರೆ ಐತೈತೆ ರೀ. ಮುನ್ಸಿಪಾಲ್ಟಿಯವ್ರು ಬಂದು ಕಸ ಇದು ಏನೋ ತೊಗೊಂಡು ಹೋಗಲ್ಲ ರೀ. ಎಲ್ಲ ಮೋರಿ ನೀರೆಲ್ಲ ಹೊರಗೆ ಬರ್ತಾವೆ ರೀ. ಬ್ಲೀಚಿಂಗ್ ಪೌಡ್ರದ್ದೇನು ಸಿಂಪಡ್ಸಲ್ಲ ರೀ ಇಲ್ಲಿ ಒಟ್ಟು. ಆಯಿತು, ನೈಟ್ ಟೈಮ್ ಇಲ್ಲಿ ಬಂದು ಡ್ರಿಂಕ್ಸ್ ಮಾಡೋದು ಅದೆಲ್ಲ ಮಾಡ್ತಾರೆ. ಅದರಿಂದ ನಮಗೆಲ್ಲ ನಮ್ಮ ವಸತಿ ನಿಲಯದಾಗ ಯಾರೋ ವಾಸಸ್ ಮಾಡ್ತಾರೆ, ಎಲ್ಲರೂ ಅವ್ರಿಗೆ ತೊಂದರೆ ಆಗೈತೆ ರೀ. ಅದ್ರ ಸಂಬಂಧ ನಮ್ಗೆ ಎಲ್ಲರಿಗೆ ರಕ್ಷಣೆ ಮಾಡಬೇಕು ಆಯಿತು, ಅದು ರಸ್ತೆ ಒಂದು ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ ರೀ.
ಆಯ್ತಮ್ಮ, ಇದು ಎಷ್ಟು ವರ್ಷ ಆಯ್ತಮ್ಮ ಇಲ್ಲಿ ಹಾಸ್ಟೆಲ್?
ನಾಲ್ಕು ವರ್ಷ ಆಯ್ತು ರೀ.
ನಾಲ್ಕು ವರ್ಷದಿಂದ ಇದೆ.
ನಾಲ್ಕು ವರ್ಷದಿಂದ ಆಯ್ತು. ಇದು ರಸ್ತೆ ಯಾರು ಬಂದಾರಿ, ಬಟ್ ಎಲ್ಲರೂ ಆಶ್ವಾಸನೆ ಕೊಟ್ಟು ಹೋಗ್ಯಾರ, ಯಾರು ಕಾರ್ಯರೂಪಕ್ಕೆ ತಂದಿಲ್ಲ. ಯಾರು ಶಾಸಕಾಂಗರಲ್ಲಿ ಯಾರು ಯಾರು ಬಂದ್ರು ಬರೀ ಹೇಳಿ ಹೋಗ್ಯಾರಿ ಮಾಡಿಸ್ತೀವಿ ಅಂತೇಳಿ, ಯಾರು ಬಂದಿಲ್ಲ ಇನ್ನುವರೆಗೂ ಕೇಳಕ್.
ಪ್ರತಿ ವರ್ಷ ಮಳೆ ಬಂದ್ರೆ ಇದೇ
ಇದೇ ಆಗತ್ ಇದೇ ಥರ ಆಗುತ್ತೆ ಪ್ರತಿ ವರ್ಷ ಮಳೆ ಬಂದ್ರು. ನಾವೆಲ್ಲ ಆ ಥರ ನೈಟ್ ಟೈಮ್ ಆಂಟಿದವ್ರಿಗೆ ಹೋಗ್ಲಕ್ಕಾದ್ರೂ ತೊಂದರೆ ಆಗುತ್ತೆ ರೀ. ನಾವು ಮಾರ್ನಿಂಗ್ ನೈಟ್ ಟೈಮ್ ಪೇರೆಂಟ್ಸ್ ಯಾರು ಬಂದರು ಮಾತಾಡ್ಬೇಕಂದ್ರೆ ಅವ್ರಿಗೂ ತೊಂದರೆ ಆಗುತ್ತೆ ರೀ. ಮೊನ್ನೆ ಅಲ್ಲಿ ಬಿದ್ದಾರಿ, ಇದಾಗೈತೆ ರೀ ಗಾಡಿದು. ಅದ್ರ ಥರ ಸಲುವಾಗಿ ನಮ್ಗೆ ಅಲ್ಲಿ ರಸ್ತೆ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತೀವಿ.
ರಾತ್ರಿ ಟೈಮ್ ಆರಾಮಿರ್ಲಿಲ್ಲ.
ಭಾಳ ತೊಂದರೆ ಆಗುತ್ತೆ ರೀ.
ಹ್ಮ್ ಹ್ಮ್
ಆಟೋ ಬರಲ್ರಿ, ಏನೂ ಬರಲ್ರಿ ಅಲ್ಲಿ.
ಅಂದ್ರೆ ಇಲ್ಲಿ ಸುತ್ತಮುತ್ತ ಇರತಕ್ಕಂಥ ವಾತಾವರಣ ನೋಡಿದ್ರೆ ಎಲ್ಲ ಕಂಟಿ ಆಗಿರ್ಬೋದು, ಇವ ನೀರಾಗಿರ್ಬೋದು, ಇದರಿಂದ ಏನಾದರೂ ಸ್ವಲ್ಪ ಯಾವ್ದು ಹುಳ ಹುಪ್ಪಟೆ ಬರ್ಬೋದಾ ಅಂತ.
ಹಾವು ಬರ್ತಾವ್ರಿ, ಚೇಳು ಬರ್ತಾವ್ರಿ, ಎಲ್ಲ ಒಳಗೆ ಬರ್ತಾವ್ರಿ. ಅದು ಅದನ್ನು ತ ನಮ್ಗೆ ಕೆಲಸ.
ನೋಡಿದಾರ ಮೇಡಮ್ ನೀವು?
ಹಾಂ, ನೋಡಿದ್ವಿ ಸರ್.
ಹಾಂ, ಹಾವು ಚೇಳು.
ಹಾಂ, ನೋಡಿದ್ವಿ.
ಸರ್.
ಫಿಲ್ಟರ್ ನೀರು ತೊಂದರೆ ಐತೆ ಸರ್ ಅಂದು ಇದು ಕ್ಯಾನ್ ತರಿಸ್ತದ್ರಿ. ಅವ್ರು ಕ್ಯಾನ್ದವ್ರು ಭೀ ಇವಾಗ ಮಳೆ ಬಂದಾಗ ಬರಲ್ಲ ಅಂತ ಹೇಳ್ತಾರೆ, ಗಾಡಿ ಸಿಗೋದಿಲ್ಲ ಸರ್ ಅಂದು. ಮಂತ್ಲಿ ಮಂತ್ಲಿ ಇದು ಗ್ಯಾಸ್ ಖಾಲಿ ಆಗೋದ್ರ ಹಿಡ್ದು ಅಂಟೇರಿ ಹೋಗಿ ತರ್ಬೇಕ್ರಿ.
ಹ್ಞೂ
ಅದು ಇಬ್ಬರು ಮೂವರು ಅಂಟೇರಿ ಹೋದಂದು ಅಂದ್ರೆ ಭೀ ತೊಂದರೆ ಆಗ್ತದೆ ರೀ, ಗ್ಯಾಸ್ ತರೋದು ಆಗಲ್ಲ ರೀ.
ಹ್ಞೂ ಹ್ಞೂ ಇಲ್ಲಿ ಎಷ್ಟು ವರ್ಷ ಆಯ್ತಮ್ಮ ನೀವು ವಿದ್ಯಾಭ್ಯಾಸ ಮಾಡ್ತಾ ಇದ್ದು?
ಎರಡು ಮೂರು ವರ್ಷ.
ಎರಡು ಮೂರು ವರ್ಷ ಆಯ್ತು. ಎರಡು ಮೂರು ವರ್ಷದಿಂದ ಇದು ಇದೇ ಸ್ಥಿತಿಯಲ್ಲಿದೆಯಾ ಈ ರಸ್ತೆ?
ಮಳೆಗಾಲ ಬಂದ್ರೆ.
ಹ್ಞೂ ಹ್ಞೂ ಅಂದರೆ ಪಕ್ಕದಲ್ಲಿರ್ತಕ್ಕಂಥ ಕಂಟಿ ಅದು ಯಾವುದು ಸಂಬಂಧಪಡ್ತಕ್ಕಂಥ ಇಲಾಖೆ ಬಂದು ನಿರ್ವಹಣೆ ಮಾಡಲ್ಲ. ಹ್ಞೂ.